ಕಷ್ಟನೇ ಆಯಿತು. ಎಲ್ರಿಗೂ ನಮಸ್ಕಾರ, ಇಲ್ಲಿ ಬಂದಿರೋದಕ್ಕೆ ಎಲ್ಲರಿಗೂ thanks. Malnad ಭಾಷೆ ಬಗ್ಗೆ ಹೇಳೋದಾದರೆ ತುಂಬಾ ಕಷ್ಟ ಆಯಿತು ಮೊದಲನೇದಾಗಿ ಕಲಿಯೋಕ್ಕೆ, because ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಅದೇ ಭಾಷೆಗೆ ಇದಾಗಿದೆ. ಬಟ್ ಮಲೆನಾಡು ಭಾಷೆ ತುಂಬ ಕಷ್ಟ ಆಯಿತು. ಬಟ್ ಅಲ್ಲಿ ಹೋಗಿ ಸೆವೆಂಟಿ ಡೇಸ್ ಶೂಟ್ ಇದ್ದಿದ್ದರಿಂದ ಅಲ್ಲಿ ಜನ ಜೊತೆ ಬೆರ್ತು ಅಥವಾ ಗೌರಿ ಸರ್, ಜಯಶಂಕರ್ ಸರ್ ಅವರೆಲ್ಲ ಮಲೆನಾಡು ಭಾಷೆನೇ ಮಾತಾಡೋದು. ಸೊ ಅವ್ರು ಮಾತಾಡಿದ್ನ ನೋಡಿ ನೋಡಿ ಕಲ್ತಿದ್ದೆ ಅಷ್ಟೇ. ಇನ್ನೇನು ಡಬ್ಬಿಂಗಲ್ಲಿ ಮತ್ತೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ ಡಬ್ಬಿಂಗಲ್ಲಿ ನನ್ನ ಮೇಲೆ ಅಷ್ಟೆ. ಹೌದು, ನಾನೇ ಡಬ್ ಮಾಡಿದ್ದೀನಿ ಸ್ವತಃ. ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ ಒಂದು ಪಕ್ಕ ಮಲೆನಾಡು ಹುಡುಗಿ ಕ್ಯಾರೆಕ್ಟರ್ ಮತ್ತು ಒಂದು ಗಟ್ಟಿಯಾದ ಪಾತ್ರ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾರ್ಚ್ ಫಿಫ್ಟೀನ್ತ್ ನನ್ನ ಪಾತ್ರ ಆಗಿರಲಿ ಅಥವಾ ಪ್ರತಿಯೊಂದು ಪಾತ್ರದ ಬಗ್ಗೆನೂ ನಿಮಗೆ ಒಂದು ಅದರಲ್ಲಿರೋ ಇಂಪಾರ್ಟೆನ್ಸ್ ಎಲ್ಲನೂ ಗೊತ್ತಾಗುತ್ತೆ ಅಷ್ಟೆ. Thank you.
ಮೊದಲನೇದಾಗಿ ಸ್ಪೆಷಲ್ thanks to ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ, ಟಿ ವಿ ಮಾಧ್ಯಮ, ಡಿಜಿಟಲ್ ಮಾಧ್ಯಮ, ನಮ್ಮೆಲ್ಲ ಸ್ನೇಹಿತರಿಗೂ ನಮಸ್ತೆ ಹೇಳ್ತಾ, ಇವತ್ತು ಈ ನಮ್ಮ ಕಾರ್ಯಕ್ರಮಕ್ಕೆ ಇದೇನು ನಮ್ಮ ಸಿನಿಮಾ ರಿಲೀಸ್ ಇವತ್ತಿಂದ ಒಂದು ಐದು ದಿವಸ ಉಳಿದಿದೆ. ಇಲ್ಲಿಂದ ಸಿನಿಮಾದ ಪ್ರಚಾರ ಇರ್ಬೋದು, ಇನ್ನೊಂದು ಇರ್ಬೋದು, ತುಂಬ ಅಬ್ಬರವಾಗಿ ಹೋಗಬೇಕಾಗತ್ತೆ ಈ ಒಂದು ಟೈಮಲ್ಲಿ ನಮ್ದು. ಯಾಕೆಂದರೆ ಪ್ರೀ ರಿಲೀಸ್ ಇವೆಂಟ್ ಅಂದರೆ ನಿಮ್ಮ ಜೊತೆಗೆ ಯಾವತ್ತೂ ಕೂಡ ನಮಗಲ್ಲಿ ಕಮ್ಯುನಿಕೇಟ್ ಮಾಡೋದಕ್ಕೆ ಆಗಿಲ್ಲ ಮಾಧ್ಯಮದವ್ರ ಜೊತೆಗೆ. ಅಂದರೆ ಲಾಸ್ಟ್ ಟೈಮ್ ಒಂದು ಟೀಸರ್ ಲಾಂಚ್ ಮಾಡಿದ್ವಿ, ಔಟ್ಡೋರ್ ಆಯಿತು. ಆಮೇಲೆ ಎಲ್ಲ ರೀತಿ ಒಂದು ಪ್ಲ್ಯಾನ್ ಮಾಡಿ ಟ್ರೈಲರ್ ಲಾಂಚ್ ಮಾಡಿದ್ವಿ, ಅದು ಸ್ವಲ್ಪ ಹಿಂದೆ ಮುಂದೆ ಆಯ್ತು. ಇನ್ನು ಉಳಿದಿದ್ದೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಆಗೋಯ್ತು ನಮ್ಮ ಕಾರ್ಯಕ್ರಮಗಳು. ಹಾಗಾಗಿ ತುಂಬ ಈಗ ಯಾಕೆಂದರೆ ಟೈಮು ಜಾಸ್ತಿ ಇಲ್ದಿದ್ದಾಗ ಒಂಬತ್ತನೇ ತಾರೀಕೆ ನಾವು ಇದು ಮಾಡೋಣ ಅಂತ ಹೇಳಿ ನಮ್ಮ ಪಿ ಆರ್ ಅವ್ರ ಜೊತೆಗೂ ಮತ್ತು ನಮ್ಮ ಟೀಮ್ ಕಮ್ಯುನಿಕೇಟ್ ಮಾಡಿ ಫೈನಲ್ ಮಾಡಿದ್ವಿ. ಬಟ್ ಆದರೆ ಗೆಸ್ಟ್ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಯಾಕೆಂದರೆ ಯಾವಾಗಲೂ ಇತ್ತು, ನಮ್ಮ ಸಿನಿಮಾ ಶುರು ಮಾಡಿದಾಗಿಂದನೂ ನನ್ನ ತಲೆಯಲ್ಲಿ ನಾನು ಮತ್ತು ನಮ್ಮ ಡೈರೆಕ್ಟ್ರು ಮಾತಾಡ್ಕೊಂಡಿದ್ವಿ, ಒಂದು ಕಾರ್ಯಕ್ರಮದ ಕೊನೆಯದು ಯಾವುದಾದ್ರೂ ಒಂದು ಇವೆಂಟಿಗೆ ಅಣ್ಣವ್ರ ಫ್ಯಾಮಿಲಿಯಿಂದ ಒಬ್ಬರನ್ನ ಕರ್ಸ್ಕೊಂಡು ನಾವು ಆ ಒಂದು ಸಿನಿಮಾದ, ಅದು ಕೂಡ ಅಪ್ಪು ಸರ್ಗೆ ಸಂಬಂಧ ಇರಬೇಕು, ಒಂದು ಕಾರ್ಯಕ್ರಮ ನಾವು ಮಾಡಬೇಕು ಕೊನೆಯದು ಅಂತ. ಯಾಕೆಂತಂದರೆ ನಾನು ಅಪ್ಪು ಸರ್ ಜೊತೆಗೆ ಎರಡು ಸಿನಿಮಾ ವರ್ಕ್ ಮಾಡಿದ್ದೀನಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಮಾಡಿದ್ದೆ ನಾಲ್ಕು ಸಿನಿಮಾಗಳು, ಅದರಲ್ಲಿ ಎರಡು ಸಿನಿಮಾ ಅವ್ರ ಜೊತೆಗೆ ಮಾಡಿದ್ದೀನಿ. ಸಣ್ಣ ಕೆಲವು ಅನುಭವ ಹೇಳಿ ಮುಂದೆ ಹೋಗ್ತೀನಿ ನನ್ನ ಸಿನಿಮಾದ ಬಗ್ಗೆ. ಈಗ ಮೊನ್ನೆ ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೋದ್ವಿ, ಅವರು ತುಂಬ ಜನ ಮೀಟ್ ಆಗ್ತಾ ಇರ್ತಾರೆ, ತುಂಬ ಅಂದರೆ ತುಂಬ. ನಾನು ವರ್ಕ್ ಮಾಡಿದ್ದು ಸುಮಾರು ಹದಿನಾರು ಹದಿನೇಳು ವರ್ಷದ ಹಿಂದೆ ಹೇಳ್ತಾ ಇರೋದು. ನಾನು ಪಿ ಯು ಸಿ ಇದ್ದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಆಕಾಶ್ ಮತ್ತು ವೀರ ಕನ್ನಡಿಗ ಎರಡು ಸಿನಿಮಾ ವರ್ಕ್ ಮಾಡಿದ್ದೆ. ಇವತ್ತು ಮಹೇಶ್ ಬಾಬು ಅವರು ಬರಬೇಕಿತ್ತು, ಅವರು ಬಂದಿಲ್ಲ. ಅದರಲ್ಲಿ ಸುಮಾರಷ್ಟು ಇನ್ಸಿಡೆಂಟ್ ಇದೆ ನನಗೇನಂದರೆ, ವೀರ ಕನ್ನಡಿಗ ಸಿನಿಮಾದಲ್ಲಿ ಹೈದರಾಬಾದಲ್ಲಿ ಮಾಡ್ತಾ ಒಂದು ಇನ್ಸಿಡೆಂಟ್ ಇತ್ತು. ವೀರ ಕನ್ನಡಿಗ ನೋಡಿರ್ಬೋದು, ಒಂದು ಅಪ್ಪು ಸರ್ ಡಬಲ್ ಆ್ಯಕ್ಟಿಂಗು. ಅದರಲ್ಲಿ ಪಟಾಕಿ ಬ್ಲಾಸ್ಟ್ ಆಗೋ ಒಂದು ಸೀನ್ ಇರುತ್ತೆ. ಸಿನಿಮಾ ಶೂಟಿಂಗ್ ರಾತ್ರಿ ಹನ್ನೆರಡು ಗಂಟೆಗೆ ಸೆಟ್ಟಲ್ಲಿ ಮುಗೀತು, ಅನ್ನಪೂರ್ಣೇಶ್ವರಿ ಸ್ಟುಡಿಯೋ ಅಲ್ಲಿ. ಹೇಗೆ ಅಂತಂದರೆ ಆಂಧ್ರವಾಲ ಮತ್ತು ಇದೆರಡು ಒಟ್ಟಿಗೆ ನಡೀತಾ ಇತ್ತು. ಕೆಲವು ಪಟಾಕಿಗಳು ಉಳಿದಿತ್ತು. ನಮ್ಮ ಡೈರೆಕ್ಟರ್ ಮೆಹರ್ ರಮೇಶ್ ಅವರು ಹೇಳಿದ್ರೆ, ಈ ಸಣ್ಣ ಹುಡುಗಂಗೊಂದು ಚಿನ್ನ ಪಿಲ್ಲು ಹುಡುಗರು ನಾಲ್ಕು ಪಟಾಕಿ తీసుకోರಾರ ಅಂತ ಏನೋ ಒಂದು ಹಿಂಗೆ ಹೇಳೋಗಿದ್ರು. ಮುಗಿತಾ ಇದ್ದಾಗೆ ಸೀನ್ದು ಒಂದಿಷ್ಟು ಪಟಾಕಿಗಳು ಉಳಿದ್ಬಿಟ್ಟು ಎಲ್ಲರೂ ಹೊರಟ್ರು. ಇದೇ ಮುತ್ತು ಸಿನಿ ಸಂಸ್ಥೆ ಕ್ಯಾಮ್ರಾನೂ ಇತ್ತು.
ನಾನು ಹೋಯ್ತಲ್ಲ ಅಂತ ಹೇಳಿ ಒಂದು ಫ್ಲವರ್ ಪಾಟನ್ನು ಏನು ಮಾಡಿದೆ ಲಾಸ್ಟ್ ಅಂತ ಹೇಳಿ ನೆಲಕ್ಕೆ ಹಾಕಿ ಹಚ್ಚಿದೆ. ಹಚ್ತಾ ಇದ್ದಾಗೆ ಹಿಂದ್ಗಡೆ ಇದ್ದವ್ರು ಕ್ಯಾಮ್ರಾದವ್ರು ಕ್ಯಾಮ್ರಾ ಕ್ಯಾಮ್ರಾ ಅಂದ್ರೆ ಪ್ಯಾಕಪ್ ಆಗಿತ್ತು ರಾತ್ರಿ. ನೀವು ಯಾರೂ ನಂಬಲ್ಲ, ಅಷ್ಟು ದೊಡ್ಡ ಬ್ಲಾಸ್ಟ್ ಆಯ್ತು, ಇಷ್ಟು ದೊಡ್ಡ ಫ್ಲವರ್ ಪಾಟ್. ಆ್ಯಕ್ಚುಲಿ ಹೆಚ್ಚು ಕಡಿಮೆ ನನಗೆ ಎಲ್ ವಿ ಪ್ರಸಾದ್ ಆಸ್ಪತ್ರೆಯಲ್ಲಿ ಹದಿನೈದು ದಿವಸ ಅಡ್ಮಿಟ್ ಆಗಿದ್ದೆ ನಾನು. ಆ ಒಂದು ಟೈಮಲ್ಲಿ ಅಪ್ಪು ಸಾರ್ ಇರ್ಬೋದು, ಅಲ್ಲಿ ಪ್ರೊಡ್ಯೂಸರ್ ಇರ್ಬೋದು, ಈ ಥರ ಸುಮಾರಷ್ಟು ನನಗೆ, ಯಾಕೆಂದ್ರೆ ಕಣ್ಣೇ ಹೋಯ್ತು ಅಂತ ಅನ್ಕೊಂಡಿದ್ರು ಎಲ್ಲರೂ. ಆ ಒಂದು ಸಹಕಾರ ಇತ್ತು. ಆ ಒಂದು ಇನ್ಸಿಡೆಂಟಿಂದ ನನ್ನನ್ನು ಇವತ್ತೂ ಕೂಡ ಅಶ್ವಿನಿ ಮೇಡಮ್ ಇರ್ಬೋದು, ಯಾರೂ ಮರ್ತಿಲ್ಲ. ಅಂದರೆ ಆ ಒಂದು ಇನ್ಸಿಡೆಂಟ್ ಆದಮೇಲೆ ಸುಮಾರಷ್ಟು ದಿವಸ ಬೆಂಗಳೂರು ಹಾಸ್ಪಿಟ್ಲಿಗೆ ಇಲ್ಲೆಲ್ಲ ಕರ್ಕೊಂಡು ಓಡಾಡಿಸಿದ್ರು. ಹಾಗಾಗಿ ಮೊನ್ನೆ ಮೇಡಮ್ ಹತ್ರ ಹೋಗಿ ಈ ಒಂದು ಇವೆಂಟಿಗೆ ಬರಬೇಕು ಅಂತ ಕೇಳ್ಕೊಂಡಾಗ ನಾನು ಮರ್ತ್ಗಿರ್ತು ಹೋಗ್ಬಿಟ್ಟಿದ್ರ ಅನ್ಕೊಂಡಿದ್ದೆ. ಏಯ್ ಹೆಂಗೆ ಮರೆಯೋಕ್ಕಾಗತ್ತೆ ಅಂತ ಹೇಳಿ ನೆನ್ಪು ಮಾಡ್ಕೊಂಡು, ನೀವು ನಂಬಲ್ಲ, ಇವತ್ತಿಲ್ಲ ಅವ್ರು ಜಾಸ್ತಿ ಮಾತಾಡಿಲ್ಲ. ಫಸ್ಟು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸ್ವಲ್ಪ ಗೌರಿ ಕಷ್ಟ ಇದೆ, ಸ್ವಲ್ಪ ಟೈಟ್ ಇರೋದು ಹೌದು, ಅವ್ರು ಸುಮಾರಷ್ಟು ಕಾರ್ಯಕ್ರಮದ ಲಿಸ್ಟು ತೋರಿಸಿದ್ರು. ಆದರೆ ಟ್ರೈಲರು ಮತ್ತು ಸಾಂಗ್ ನೋಡಿ ಅದೆಷ್ಟು ಖುಷಿ ಪಟ್ಟರು ಅಂತಂದರೆ, ಈಗ ಎವ್ ಎಷ್ಟೊತ್ತಿಗೆ ಹೇಳಿ ನೀವು ಶನಿವಾರ ಯಾವ ಟೈಮಿಗೆ ಬರ್ಬೇಕು ಹೇಳಿ, ಖಂಡಿತವಾಗೂ ಮಾಡ್ಕೊಡ್ತೀನಿ, ನೀವು ಸಿನಿಮಾ ಯಾವಾಗ ತೋರಿಸ್ತೀರಿ ಅಂದರೆ ಅಷ್ಟು ಎಕ್ಸೈಟ್ಮೆಂಟಲ್ಲಿ ಅವ್ರು ಕೇಳಿದ್ರು. ಅಂದರೆ ಅದು ನಮ್ಗೆ ತುಂಬ ಖುಷಿ ಆಗೋಯ್ತು. ಈಗಲೂ ಕೂಡ ಇಲ್ಲಿದ್ದಾಗ ಹೇಳಿದ್ರು, ನೀವು ನಾಡ್ದು ಪ್ರೀಮಿಯರ್ ಶೋ ಇಟ್ಕೊಂಡಾಗ ಯಾವಾಗ ಏನು ಅಂತೇಳಿ, ಸಾಧ್ಯವಾದರೆ ಖಂಡಿತವಾಗೂ ಬರ್ತೀನಿ ಅಂತ. ಇದೇನು ಗೊತ್ತಾ, ಹೊಗಳಿಕೆ ಅನ್ನೋಕ್ಕಿಂತನೂ ನಮ್ಮ ಒಂದು ಶ್ರಮಕ್ಕೆ ಸಿಕ್ಕಂಥ ಒಂದು ಬೆಲೆ ಅಂತ ಅನ್ಕೊಳ್ತೀನಿ. ಅಂದರೆ ನಮಗೆಲ್ಲರಿಗೂ ಒಂದು ಖುಷಿ ಆಗುತ್ತೆ. ಈಗ ಅವ್ರು ಬಂದೋಗಿದ್ದಕ್ಕೆ ತುಂಬ thank you. ಸುಮಾರಷ್ಟು ಹಣ ಮಾತಾಡೋದಿದೆ, ಯಾಕೆಂದರೆ ನನ್ನ ಸಿನಿಮಾ ಜರ್ನಿ ಸಣ್ಣದಲ್ಲ. ಯಾಕೆಂತಂದರೆ ಸಿನಿಮಾದಲ್ಲಿ ತುಂಬ ಸಿನಿಮಾ ಮಾಡದೇ ಇರ್ಬೋದು ನಾನು. ಇಲ್ಲೇನು ಗೊತ್ತಾ, ಗೆಲುವಿಗೆ ಮಾತ್ರ ಲೆಕ್ಕ ಇರುತ್ತೆ, ಸೋಲಿಗೆ ಯಾವುದಕ್ಕೂ ಲೆಕ್ಕ ಇರಲ್ಲ. ನಾನು ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಇದ್ದೀನಿ. ಅಂದರೆ ಹೇಳಿದ್ನಲ್ಲ, ಸೆಕೆಂಡ್ ಪಿ ಯು ಸಿ ಅಲ್ಲಿ ಪರೀಕ್ಷೆ ಬರದೆ ಇಲ್ಲಿಗೆ ಸೀದಾ ಬಂದಿದ್ದೀನಿ. ಅಂದರೆ ನೀವು ನನ್ನ ವಯಸ್ಸಿಂದ ಹಿಡಿದು ನನ್ನ ಅನುಭವವನ್ನು ನೀವು ಯೋಚನೆ ಮಾಡ್ಬೋದು. ಹೀರೋ ಆಗಿ ಮಾಡಿದ್ದಂಥದ್ದು ಜೋಕಾಲಿ, ಅದೊಂದು ಸಾಂಗ್ ಅಷ್ಟೇ ಹಿಟ್ಟು ಗೊತ್ತಿರೋದು, ಚುಚ್ಚಿ ಚುಚ್ಚಿ ಕೊಂದೆಯಲ್ಲಿ ಅನ್ನೋದು. ಆಮೇಲೆ ರಾಜಹಂಸ ಮಾಡಿದೆ. ಅದಾದ ನಂತರನೂ ಕೂಡ ಅನ್ನೋದು ತುಂಬ ಪ್ರಯತ್ನ ಪಟ್ಟು ಇದೇ ಒಂದು ಫ್ಯಾಷನಲ್ಲೇ ಮಾಡಿದ್ವಿ ಆ ಸಿನಿಮಾನು. ಅದು ತುಂಬ ದೊಡ್ಡ ಸಕ್ಸಸ್ ಏನಾಗಿಲ್ಲ, ಬಟ್ ಏನಂತಂದ್ರೆ ತುಂಬ ಒಳ್ಳೆ ಒಂದು ರೆಕಗ್ನೈಸೇಷನ್ ಸಿಕ್ತು. ಅದಾದಮೇಲೆ ಸುಮಾರು ಮತ್ತೆ ಸರ್ಕಸ್ಸು, ಮತ್ತೆ ಹೋರಾಟ. ಒಂದು ಸಿನಿಮಾ ಸೋಲಾದರೆ ಹೇಗಾಗತ್ತೆ ಅಂದರೆ, ಮಿನಿಮಮ್ ಅಂತ ಅಂದ್ರು ಮಳೆ ಬಂದು ನಿಂತೋದ್ರೆ ನಿಮ್ಗೆ ಅರ್ಧ ಗಂಟೆ ಬೇಕಂತ ಹನಿ ತುಂಡಾಗಕ್ಕೆ. ಒಂದು ಸಿನಿಮಾ ಸೋಲಾದರೆ ಹೆಚ್ಚು ಕಡಿಮೆ ವರ್ಷಗಟ್ಟಲೆ ಬೇಕು. ಅದು ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಹೋರಾಟ ಮಾಡೋನು ಬದುಕದಿದೆಯಲ್ಲ, ತುಂಬಾ ಕಷ್ಟ ನಿಮ್ಗೆ. ಹೇಗೆ ಅಂತಂದ್ರೆ ಅದನ್ನು ಸುಧಾರಿಸ್ಕೊಳ್ಳೋದಕ್ಕೆ ಆಗಲ್ಲ. ಅದಾದ ನಂತರ ನಾನು ಮತ್ತೆ ನಮ್ಮ ಡೈರೆಕ್ಟ್ರು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ನಾನು ಸಿನಿಮಾ ಮಾಡ್ಬೇಕಂದ್ರೆ ಈಗ ಮೂರು ವರ್ಷದ ಹಿಂದೆ ಸುಮಾರಷ್ಟು ಇದು ಮಾಡ್ತಿದ್ದೆ. ಅಂದರೆ ನಮ್ಮ ತಮ್ಮ, ನಮ್ಮ ರಿಲೇಟಿವ್ಸ್ ಎಲ್ಲ, ಇನ್ನೊಂದು ಸಿನಿಮಾ ಪ್ರಯತ್ನ ಮಾಡ್ಬಿಡು ಖಂಡಿತವಾಗಿ, ನನಗೆ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ರಾಜಹಂಸನೇ ನಾನು ಅಷ್ಟೆಲ್ಲ ಶ್ರಮ ಹಾಕಿ ಮಾಡಿ, ನಿಮಗೂ ಗೊತ್ತಿದೆ ತುಂಬಾ ದೊಡ್ಡ ಸ್ಟಾರ್ ಕಾಸ್ಟು ಎಲ್ಲ ಇಟ್ಕೊಂಡು, ಇನ್ನು ಜೀವನದಲ್ಲಿ ಸಿನಿಮಾ ಸವಾಸವೇ ಬೇಡ, ಸಿನಿಮಾ ಮಾಡಕ್ ಹೋದ್ರೆ ಖಂಡಿತವಾಗೂ ನನ್ನ ಜೀವನ ಅಷ್ಟು ಇದಾಗಿ ಹೋಗ್ಬಿಡುತ್ತೆ. ಅಣ್ಣ ನೋಡಿದ್ದಾರೆ, ನಮ್ಮ ಪ್ರಮೋದ್ ಮರವಂತೆಯವ್ರು ನೋಡಿದ್ದಾರೆ. ಅಣ್ಣ ಬೇರೆಯವ್ರು ನೋಡಿ ಹೇಳೋದಕ್ಕಿಂತನೂ ನಾನೇ ಹೇಳಿದ್ನಲ್ಲ, ನಾನು ಚೆನ್ನಾಗಿಲ್ಲ ಅಂದ್ರೆ ನಾನು ಇಲ್ಲೇ ಹೇಳ್ಬಿಡ್ತಿದ್ದೆ, ನನಗೆ ಒಂದು ಸಮಾಧಾನ ಆಗೋಗಿದೆ. ನಾನು ಹೇಳಿದ್ನಲ್ಲ, ಸಿನಿಮಾ ದೊಡ್ಡ ಸಂತ್ ಸಕ್ಸಸ್ ಆದರೂ ಕೂಡ ನಮ್ಮ ಟೀಮಿಗೆ ಹೇಳಿದ್ದೀನಿ, ಎಲ್ಲರಿಗೂ ಆ ಕ್ರೆಡಿಟ್ ಹೋಗುತ್ತೆ. ಸೋಲ್ ಆಯ್ತಾ, ಏಯ್ಟಿ ಫೈವ್ ಪರ್ಸೆಂಟ್ ಸೋಲ್ ನಾನೇ ಒಪ್ಕೊಳ್ತೀನಿ. ಯಾಕೆಂತಂದ್ರೆ ನಾನು ಕೂಡ ಸುಮಾರಷ್ಟು ನಿರ್ಧಾರ ಮಾಡಿದ್ದೀನಿ, ಇದನ್ನ ಯಾರು ಕೂಡ ಹೇಳಲ್ಲ ಅಂದ್ಕೊಳ್ತೀನಿ, ಇವತ್ತೇ ನಾನು ಹೇಳೋಗ್ತಾ ಇದ್ದೀನಿ.
ಸಿನಿಮಾ ಖಂಡಿತವಾಗೂ ಚೆನ್ನಾಗಾಗಿದೆ ಅಣ್ಣ, ಖಂಡಿತವಾಗೂ ಚೆನ್ನಾಗಿ. ನೀವು ಹೇಗೆ ಅಂತಂದ್ರೆ ಒಂದು ಸೂಕ್ಷ್ಮ ಕೆತ್ತನೆ, ನೀವು ಖಂಡಿತವಾಗೂ ಸಿನಿಮಾ ಚೆನ್ನಾಗಾದ್ರೆ ಎಲ್ಲರಿಗೂ ಕೂಡ. ಹಂಗಂತ ತುಂಬಾ ಕಮರ್ಷಿಯಲ್ ಸಿನಿಮಾ. ಇನ್ನು ಕೆಲವರು ಅನ್ಕೊಂಡಿದ್ದಾರೆ, ಅದು ನಿಮ್ಮ ಪಾಯಿಂಟಿಗೆ ಹೇಳ್ಬಿಟ್ಟು ಕೆರೆ ಬೇಟೆ ಸಿನಿಮಾ ಅಂತ ಅನ್ಕೊಳ್ಳಿ, ಬರೀ ಮಲ್ನಾಡು ರೀಜನ್ನು ಮಲ್ನಾಡು ಅಲ್ಲ ಅಣ್ಣ, ಮಲ್ನಾಡಲ್ಲಿ ನಡೆಯುವಂಥ ಘಟನೆ ಅಲ್ಲ, ಘಟನೆಯನ್ನ ನಾವು ಆ ಭಾಷೆಯನ್ನು ಇಟ್ಕೊಂಡು ಎಲ್ಲರಿಗೂ ಇದು ಕೂಡ ಸಂಬಂಧ ಇರುವಂತಹ ಕತೆ. ನೀವೇನಂತಂದ್ರೆ ಯಾವುದೋ ಒಂದು ಊರಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಏನಾದ್ರು ಒಂದು ಘಟನೆ ಆದ್ರೆ ಇಡೀ ಕರ್ನಾಟಕಕ್ಕೆ ಹೆಂಗೆ ಬಿತ್ತರಿಸ್ತೀರೋ ಅದೇ ಥರ ನಮ್ಮ ಸಿನಿಮಾದ ಕತೆ ಅಲ್ಲಿ ಶುರುವಾಗುತ್ತೆ, ಅಲ್ಲಿ ನಡೆಯುತ್ತೆ. ಅದು ಎಲ್ಲರ ಮನಸ್ಸು, ಎಲ್ಲರ ಭಾವನೆ, ಎಲ್ಲರ ಹೋರಾಟ, ಕಿಚ್ಚು, ಆಸೆ, ಆಕಾಂಕ್ಷೆ ಪ್ರತಿಯೊಬ್ಬ ವ್ಯಕ್ತಿಲಿ ಇರುತ್ತಲ್ಲ, ಅದೆಲ್ಲದೂ ಕೂಡ ಆ ಸಿನಿಮಾದಲ್ಲಿದೆ. ಹಾಗಾಗಿ ಏ ಕೆರೆಬೇಟೆ ಕೆರೆಬೇಟೆ ಅಂದ್ಕೊಳ್ಳೆ ಮಲೆನಾಡು ಭಾಗದವ್ರಿಗೆ ಮಾತ್ರ ಅಂತ ಅಲ್ವೇ ಅಲ್ಲ, ಕೆರೆಬೇಟೆ ನಡೆಯೋದು ಮಲ್ಮಾಗ್ದ ಮಲೆನಾಡು ಭಾಗದಲ್ಲಿ. ಆದರೆ ಒಬ್ಬ ವ್ಯಕ್ತಿಯಲ್ಲಿರುವಂತಹ ಹೋರಾಟ, ಕಿಚ್ಚು, ಧೈರ್ಯ, ಏನೋ ಒಂದು ಮಾಡಬೇಕು ಅನ್ನೋದು, ಅಥವಾ ಆ ಬಡತನ, ಅಥವಾ ಅಲ್ಲಿರುವಂಥ ಪಾತ್ರಗಳು ಎಲ್ಲರಲ್ಲೂ ಇರುವಂಥದ್ದು, ಎಲ್ಲರಿಗೂ ಕನೆಕ್ಟ್ ಆಗುವಂಥದ್ದು. ಹಾಗಾಗಿ ಎಲ್ಲ ಕಡೆನೂ ಸಲ್ಲುವಂಥ ಸಿನಿಮಾ. ನೀವು ನಂಬಲ್ಲ, ನಮ್ದು ಟ್ಯಾಬ್ಲೋ ಗಾಡಿ ಎಲ್ಲ ರಾಜ್ಯದ ಎಲ್ಲ ಕಡೆಗೂ ಓಡಾಡ್ತಿದೆ. ನಮ್ಮ ಮಲೆನಾಡು ಭಾಗದಕ್ಕಿಂತ ರಾಯಚೂರು ಆ ಭಾಗದಲ್ಲಿ ನಮ್ಮ ಹುಡುಗರು ಹೋಗ್ದಾಗ ಫೋನ್ ಮಾಡ್ತಾರೆ, ಏನ್ ನಮ್ಮ ಸಿನಿಮಾದ ಡೈಲಾಗ್ ಇದೆಯಲ್ಲ, ನಾಚಿಗೆ ಎಲ್ಲಿ ಸಿಗ್ತೈತೆ ಹುಡ್ಕೊಂಬರಂಬ ಅನ್ನೋದಲ್ಲ. ತುಂಬಾ ಇಷ್ಟಪಟ್ಟು ಆ ಕಡೆಯವರೇ ತುಂಬಾ ಆ ಸಿನಿಮಾನ ಕಾಯ್ತಾ ಇದ್ದೀವಿ ಅಣ್ಣ, ಈ ಸಿನಿಮಾ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅರ್ಥ ಅದು ಎಲ್ಲರಿಗೂ ಕನೆಕ್ಟ್ ಆಗಿದೆ ಅನ್ನೋ ಒಂದು ಖುಷಿ. ಅಣ್ಣ, ನಾನು ಸಿನಿಮಾ ಕಂಟೆಂಟ್ ಮೇಲೆ ಫಸ್ಟ್ ಧೈರ್ಯ ಮಾಡ್ಕೊಂಡ್ವಿ. ಇಲ್ಲೇನು ಗೊತ್ತಾ, ಇನ್ನೂ ಒಂದು ಥಿಯರಿ ಹೇಳ್ಬಿಡ್ತೀನಿ, ಅದು ಎಲ್ಲ ಫೀಲ್ಡಲ್ಲೂ ಅನ್ವಯ ಆಗೋಂಥದ್ದು. ಜಯಣ್ಣ ಕೂಡ ಅದೇ ಹೇಳಿದರು, ಅಣ್ಣ ನನ್ನ ಸಿನಿಮಾ ನಿಲ್ಲಿಸ್ಬಿಡಿ, ಸಿನಿಮಾ ಅಣ್ಣ ಭಾರಿ ಚೆನ್ನಾಗಿ ಮಾಡ್ಬಿಟ್ಟಿದ್ದೀನಿ, ಇನ್ನೊಂದಾಗಿದೆ, ನನಗೆ ಒಂದು ವಾರ ಟೈಮ್ ಕೊಡಿ, ಎಂಥದೂ ಆಗಲ್ಲ ಅನ್ನೋದು ಹೇಳಿದ್ದಾರೆ. ನನಗೂ ಕೂಡ ಅದು ಗೊತ್ತಿರೋಂಥದ್ದು. ಹೇಗೆ ಅಂತ, ನೀವು ಸಿನಿಮಾ ಕಂಟೆಂಟ್ ಚೆನ್ನಾಗಿದೆ ಅಂತಂದ್ರೆ ಅವರಾಗೆ ಥಿಯೇಟ್ರ್ಗಳು ಅಲ್ಲಿಂದ ಈ ಸಿನಿಮಾ ನನಗೆ ಬೇಕು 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 ಅಂತ ಕೇಳಂಗಾದ್ರೆ ಮಾತ್ರ ಸಾಧ್ಯ ಅಣ್ಣ. ಯಾರೂ ಕೂಡ ನನ್ನ ಸಿನಿಮಾ ನಾನು ಯಾರು ಮಾವನ ಮಗನೂ ಅಲ್ಲ, ಬಾಡಿಗೆ ಕಟ್ಟಿ ಯಾರೂ ನಿಲ್ಸಲ್ಲ. ಸಿನಿಮಾ ನಾನು ಚೆನ್ನಾಗಿದೆ, ಅವ್ರಿಗೆ ಲಾಭ ಆಗುತ್ತೆ ಥಿಯೇಟ್ರ್ ಅವರಿಗೆ ಅವರಿಗೆ ಅಂತ ಅಂದರೆ ಖಂಡಿತವಾಗೂ ನಿಲ್ಲಿಸ್ತಾರೆ. ನಾನು ಅದಕ್ಕೋಸ್ಕರ ಏನು ಗೊತ್ತಾ, ನಾವೆಲ್ಲರೂ ಕಂಟೆಂಟ್ ಮೇಲೆ ಏನು ವರ್ಕ್ ಮಾಡ್ಬೇಕು. ನೀವು ಸಾಂಗ್ ನೋಡಿದ್ರಿ, ನಿಮಗೆ ಎಷ್ಟು ಜನಕ್ಕೆ ಇಷ್ಟ, ಅದಾದ್ಮೇಲೆ ಟ್ರೈಲರ್ ನೋಡಿದ್ರಿ, ಅದಕ್ಕೂ ಮುಂಚೆ ಬಿಟ್ಟು ಟೀಸರ್ ನೋಡಿದ್ರಿ, ಮೋಷನ್ ಪೋಸ್ಟರ್ ಬಿಟ್ರಿ, ಮೊನ್ನೆ ಒಂದು ಶಿವಮೊಗ್ಗದಲ್ಲಿ ಕಾರ್ಯಕ್ರಮ, ಇವೆಲ್ಲವೂ ಮಾಡಿದ್ದೇನು ಗೊತ್ತಾ, ಯಾವುದು ಸಿನಿಮಾ ಕಂಟೆಂಟೇ ಮಾತಾಡೋಕ್ಕಾಗಲಿ, ಅದರಲ್ಲಿ ನಾವೆಲ್ಲ ಇರಲಿ. ನಾವಿದ್ದು ಕಂಟೆಂಟ್ ಇದ್ದರೆ ಖಂಡಿತ ಸಿನಿಮಾ ಗೆಲ್ಲಲ್ಲ, ದೇವರಣೆ ಸೋಲುತ್ತೆ. ಕಂಟೆಂಟ್ ಇದ್ದು ಅದ್ರ ಹಿಂದಕ್ಕೆ ನಾವೆಲ್ಲರೂ ಇದೀವಿ. ಕಂಟೆಂಟ್ ಮೀನ್ಸ್ ಎವ್ರಿಥಿಂಗ್, ಸಿನಿಮಾ, ಕತೆ, ಗೀತೆ, ಪ್ರೊಡಕ್ಷನ್ ಎಲ್ಲದೂ ಬಂತು. ಹಾಗಾಗಿ ಈಗ ಹೇಳಿದ್ನಲ್ಲ ಅನುಪಮ, ಇದು ಇದು ಇರಲಿ ಪರವಾಗಿಲ್ಲ, ಯಾವ theatre, main theatre, Anupama theatre, Anupama, ಅದೇ ಥರನೇ ಬೇರೆ ಬೇರೆ ಕಡೆನೂ ಕೇಳ್ತಾ ಇದ್ದಾರಂತೆ, ಎಲ್ಲ ಹೇಳಿದ್ದಾರೆ ಅವರು ಫೋನ್ ಮಾಡಿ. ಹಾಗಾಗಿ ಸಿನಿಮಾ ಚೆನ್ನಾಗಿ ಆಗ್ಬೋದು. ಕಾಂಪಿಟೇಷನ್ ಅಣ್ಣ ಮಾಮೂಲಿ, ಏನು ಮಾಡ್ತೀರಿ ಹೇಳಿ. ಈಗ ಮುಂದಿನ ವಾರ ಕೂತ್ಕೊಂಡ್ರೆ ಇನ್ನೂ ಮತ್ತೆ ಸಿನಿಮಾ ಬರುತ್ತೆ, ಅದಾದಮೇಲೆ ಯುವ ಬರುತ್ತೆ. ನಾನೇನು ಹೇಳೋದು, ಎಲ್ಲ ಗಟ್ಟಿ ಇರುವಂಥ ಸಿನಿಮಾ ಗೆಲ್ಲಿ, ಗಟ್ಟಿ ಇರುವಂಥ ಸಿನಿಮಾಕ್ಕೆ ನೀವೆಲ್ಲರೂ ಸಹಕಾರ ಮಾಡಿ. ಯಾಕೆಂತಂದ್ರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ದೊಡ್ಡ ದೊಡ್ಡ ಸಿನಿಮಾದವರು ಅಣ್ಣ ಈಗ.